ನಮಸ್ತೆ ಕರ್ನಾಟಕ. ಭಾರತೀಯ ನೌಕಾಪಡೆಯಲ್ಲಿ ಸುಮಾರು ಸಾವಿರದ ನೂರ ಹತ್ತಕ್ಕೂ ಹೆಚ್ಚು ಸಿವಿಲಿಯನ್ ಹುದ್ದೆಗಳ ನೋಟಿಫಿಕೇಷನ್ ಬಿಡುಗಡೆಯಾಗಿದೆ. ಕನ್ನಡಿಗರಿಗೆ ಇದೊಂದು ಸುವರ್ಣಾವಕಾಶ. ಇದೊಂದು ಕೇಂದ್ರ ಸರ್ಕಾರಿ ಹುದ್ದೆ ಆಗಿದ್ದು, ಆನ್ಲೈನ್ನಲ್ಲಿ ಮಾತ್ರವೇ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿ ಪ್ರಾರಂಭ ದಿನಾಂಕ ಇದೇ ತಿಂಗಳ ಐದರಿಂದ ಮತ್ತು ಮುಕ್ತಾಯ ದಿನಾಂಕ ಹದಿನೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವುದು ಕೊನೆಯಾಗುತ್ತದೆ. ಈ ಹುದ್ದೆಗಳಿಗೆ ಏಜ್ ಕ್ರೈಟೀರಿಯಾ ಬಂದು ಹದಿನೆಂಟರಿಂದ ನಲವತ್ತೈದರವರೆಗೂ ಇರುತ್ತೆ. ಬೇರೆ ಬೇರೆ ಹುದ್ದೆಗಳಿಗೆ ತಕ್ಕಂತೆ ಏಜ್ ಕ್ರೈಟೀರಿಯಾ ಇದೆ. ಎಲ್ಲ ಹುದ್ದೆಗಳಿಗೂ ನಲವತ್ತೈದರವರೆಗೂ ಇಲ್ಲ. ಮತ್ತು ಇದಕ್ಕೆ ವಿದ್ಯಾರ್ಹತೆ ಬಂದರೆ ಹತ್ತನೇ ತರಗತಿ, P U C, diploma, I T I, B S C, P C M ಹೀಗೆ ವಿವಿಧ ವಿದ್ಯಾರ್ಹತೆ ತಕ್ಕಂತೆ ಹುದ್ದೆಗಳು ಈ ನೋಟಿಫಿಕೇಷನಲ್ಲಿದ್ದಾವೆ. ಒಂದೊಂದಾಗಿ ಈ ಹುದ್ದೆಗಳಿಗೆ ನೋಡ್ತಾ ಬಂದರೆ ಚಾರ್ಜ್ ಮ್ಯಾನ್ ಅಂತಿದೆ. ಚಾರ್ಜ್ ಮ್ಯಾನ್ ಸುಮಾರು ಇನ್ನೂರ ಐವತ್ತೈದಕ್ಕೂ ಹೆಚ್ಚು ಹುದ್ದೆಗಳಿವೆ. ಟ್ರೇಡ್ಸ್ ಮ್ಯಾನ್ ಮೇಟ್ ಅಂತಿದೆ, ನೂರ ಎಂಬತ್ತೇಳು ಹುದ್ದೆಗಳು. ಸ್ಟೋರ್ ಕೀಪರ್ ಅಂತಿದೆ, ಅದರಲ್ಲೂ ಕೂಡ ನೂರ ಎಪ್ಪತ್ತಾರು ಹುದ್ದೆಗಳು. ಸಿವಿಲಿಯನ್ ಮೋಟರ್ ಡ್ರೈವರ್ ಹುದ್ದೆಗಳಿವೆ. ಮಲ್ಟಿ ಟಾಸ್ಕಿಂಗ್ ಹುದ್ದೆಗಳಿವೆ, ನೂರ ಹದಿನೇಳು ಮಲ್ಟಿ ಟಾಸ್ಕಿಂಗ್ ಹುದ್ದೆಗಳು ತೊಂಬತ್ನಾಲ್ಕು. ಫೈರ್ ಮ್ಯಾನ್ ಹುದ್ದೆಗಳು ತೊಂಬತ್ತು. ಮಲ್ಟಿ ಟಾಸ್ಕಿಂಗ್ ವಾರ್ಡ್ ಸಹಾಯಕ ಎಂಬತ್ತು ಹುದ್ದೆಗಳು. ಪೆಸ್ಟ್ ಕಂಟ್ರೋಲ್ ವರ್ಕರ್ ನಲವತ್ತಾರು ಹುದ್ದೆಗಳು. ಫೈರ್ ಎಂಜಿನ್ ಡ್ರೈವರ್ ಹದಿನಾಲ್ಕು ಹುದ್ದೆಗಳು. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಆರು, ಮಾಲಿ, ಫಾರ್ಮಸಿಸ್ಟು, ಸ್ಟಾಫ್ ನರ್ಸು ಹೀಗೆ ಸುಮಾರು ಸಾವಿರದ ನೂರ ಹತ್ತು ಹುದ್ದೆಗಳಿವೆ. ಈಗ ನಾವು ನೋಟಿಫಿಕೇಷನ್ ನೋಡ್ತಾ ಹೋಗೋದಾದರೆ, ವೆಸ್ಟರ್ನ್ ಕಮಾಂಡಲ್ಲಿ ಏಳನೇ ವೇತನ ಶ್ರೇಣಿಯಲ್ಲಿ ಬರುವಂತಹ ಒಂದು ಹುದ್ದೆ ಇದೆ. ಅದು ನೋಡ್ತಾ ಹೋದರೆ ಒಂದು ಅನ್ರಿಸರ್ವ್ ಇದೆ. ಟೋಟಲಾಗಿ ಇಲ್ಲಿ ಒಂದೇ ಇರೋದು ಹುದ್ದೆ. ಇದರ ವೇತನ ಶ್ರೇಣಿ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರ ನಾನ್ನೂರವರೆಗೂ ಇದೆ. ನೆಕ್ಸ್ಟ್ ಇದು ಸ್ಟಾಫ್ ನರ್ಸ್ ಹುದ್ದೆ ಆಗಿದ್ದು ಒಂದು ಹುದ್ದೆ ಇದೆ, ಅದು ವೆಸ್ಟರ್ನ್ ನಾವೆಲ್ ಕಮಾಂಡಲ್ಲಿ. ತದನಂತರ ಚಾರ್ಜ್ಮನ್ ನಾವೆಲ್ ಏವಿಯೇಷನ್ ಇದೆ. General Central Service Group B, ಇದು ನಾನ್ ಗೆಜೆಟೆಡ್ ಆಗಿದ್ದು ನಾನ್ ಮಿನಿಸ್ಟ್ರಿಯಲ್, ನಾನ್ ಇಂಡಸ್ಟ್ರಿಯಲ್ ಆಗಿದೆ. ಇದರದ್ದು ಪೇ ಬ್ಯಾಂಡ್ ಬಂದರೆ ಮೂವತ್ತೈದು ಸಾವಿರದ ನಾನ್ನೂರಿಂದ ಹಿಡಿದು ಒಂದು ಲಕ್ಷ ನಲ್ ಹನ್ನೆರಡು ಸಾವಿರದ ನಾನ್ನೂರವರೆಗೂ ಇದೆ. ಇದು ಸೌತರ್ನ್ ಕಮಾಂಡ್ ಇದೆ. ನಿಮಗೆ ಗೊತ್ತಿರಲಿ, ಸೌತರ್ನ್ ಕಮಾಂಡು ಮೋಸ್ಟ್ಲಿ ನಮ್ಮ ಕರ್ನಾಟಕದಲ್ಲಿ ಬರುತ್ತದೆ. ನೆಕ್ಸ್ಟ್ ಹೀಗೆ ಪ್ರತಿಯೊಂದು ಹುದ್ದೆಗಳ ಮಾಹಿತಿಯನ್ನು ಇಲ್ಲಿ ನೋಡ್ತಾ ಹೋದರೆ, Chargeman ammunition workshop, chargeman mechanic, chargeman ammunition and explosive, ಇಲ್ಲಿ ಸುಮಾರು ಐವತ್ತ್ಮೂರು ಹುದ್ದೆಗಳಿವೆ. ನೆಕ್ಸ್ಟು ವೆಸ್ಟರ್ನ್ ಕಮಾಂಡ್ ಮತ್ತು ಈಸ್ಟರ್ನ್ ಕಮಾಂಡಲ್ಲಿ ಇದು ಎಲ್ಲವೂ ಕೂಡ ಚಾರ್ಜ್ಮೆನ್ ಎಲೆಕ್ಟ್ರಿಕಲ್, ಚಾರ್ಜ್ಮೆನ್ ಎಲೆಕ್ಟ್ರಾನಿಕ್ಸು, ಈ ಥರ B S C, P C M, ಡಿಪ್ಲೊಮೊಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಇರುವಂತಹ ಹುದ್ದೆಗಳು ನೋಡ್ತಾ ಬಹುದು. ವೆಸ್ಟರ್ನ್ ಕಮಾಂಡು, ಈಸ್ಟರ್ನ್ ಕಮಾಂಡಲ್ಲಿ ಸುಮಾರು ಹತ್ತೊಂಬತ್ತು ಹುದ್ದೆಗಳಿವೆ. ನೆಕ್ಸ್ಟ್ ಕೆಳಗಡೆ ಬಂದರೆ ಟೇಬಲ್ ಡಿಯಲ್ಲಿ ಇಲ್ಲಿ ಸುಮಾರು ಐದು ಹುದ್ದೆಗಳಿವೆ. ಇದು ಕೂಡ ವೆಸ್ಟರ್ನ್ ನಾವೆಲ್ ಕಮಾಂಡ್ ಮತ್ತು ಈಸ್ಟರ್ನ್ ನಾವೆಲ್ ಕಮಾಂಡಲ್ಲಿದೆ. ನೆಕ್ಸ್ಟು Chargeman weapon electronics ಅಂತ ಇದೆ. ಇಲ್ಲಿ ವೆಸ್ಟರ್ನ್ ನಾವೆಲ್ ಕಮಾಂಡ್ ಮತ್ತು ಈಸ್ಟರ್ನ್ ನಾವೆಲ್ ಕಮಾಂಡ್ ಸುಮಾರು ಐದು ಹುದ್ದೆಗಳಿವೆ. Next chargeman instrument, chargeman mechanical, chargeman heat engine, mechanical system chargeman, chargeman metal, chargeman ship building, chargeman millwright, chargeman auxiliary, chargeman ref refrigerator and A C, chargeman mechatronics, chargeman civilian works, chargeman machine, chargeman planning, production and control. Next ಇಷ್ಟು ಕೂಡ ಬಿ ಎಸ್ ಸಿ ಮತ್ತು ಡಿಪ್ಲೊಮೊ ಕ್ವಾಲಿಫಿಕೇಷನ್ ಇರುವಂತಹ ಹುದ್ದೆಗಳಾಗಿದ್ದು, ಸುಮಾರು ಏಳನೇ ವೇತನ ಆಯೋಗದ ಪ್ರಕಾರ ಲೆವೆಲ್ ಸಿಕ್ಸ್ನಲ್ಲಿ ಬರುವಂತಹ ಹುದ್ದೆಗಳಾಗಿವೆ. ಅತ್ಯಂತ ಉತ್ತಮವಾದ ವೇತನ ಶ್ರೇಣಿ ಇದೆ. ನೆಕ್ಸ್ಟ್ ನೋಡ್ತಾ ಹೋದರೆ ಆ ಅಸಿಸ್ಟೆಂಟ್ ಆರ್ಟಿಸ್ ಆರ್ಟಿಸ್ಟ್ ರಿಟೌಚರ್ ಅಂತಿದೆ. ಇದು ಕೂಡ ಪೇ ಲೆವೆಲ್ ಸಿಕ್ಸಲ್ಲೇ ಬರುತ್ತೆ. ಇದು ವೆಸ್ಟರ್ನ್ ನಾವೆಲ್ ಕಮಾಂಡು ಡೆಹ್ರಾಡೂನಲ್ಲಿರ್ತಕ್ಕಂಥದ್ದು. ಇದು ಒಂದೇ ಒಂದು ಪೋಸ್ಟ್ ಇದೆ, ಒಂದು ಇ ಡಬ್ಲ್ಯೂ ಎಸ್ಗೆ ಒಂದಿದೆ. ನೆಕ್ಸ್ಟ್ ಫಾರ್ಮಸಿಸ್ಟ್ ಹುದ್ದೆಗಳು ಸುಮಾರು ಆರು ಹುದ್ದೆಗಳಿವೆ. Western command, southern naval command, Andaman ಮತ್ತು ನಿಕೋಬಾರ್ ಹುದ್ದೆಗಳಲ್ಲಿ ಸುಮಾರು ಆರು ಹುದ್ದೆಗಳಿವೆ. ನೆಕ್ಸ್ಟ್ ಕ್ಯಾಮೆರಾಮ್ಯಾನ್ ಅನ್ನೋದು ಒಂದು ಹುದ್ದೆ ಇದೆ. Store superintendent, fire engine driver ಹುದ್ದೆಗಳು ಸುಮಾರು ಹದಿನಾಲ್ಕಿದೆ. ಫೈರ್ ಮ್ಯಾನ್ ಹುದ್ದೆಗಳು ಫೈರ್ ಹುದ್ದೆಗಳು ಸುಮಾರು ತೊಂಬತ್ತು ಹುದ್ದೆಗಳಿವೆ. ಇದಕ್ಕೆ ಮೋಸ್ಟ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಇರಬೇಕು. ನೋಡ್ತಾ ನೆಕ್ಸ್ಟು ನಾವು ವಿದ್ಯಾರ್ಹತೆ ನೋಡ್ತಾ ಹೋಗೋಣ, ಯಾವ್ಯಾವ ಹುದ್ದೆಗಳಿಗೆ ಯಾವ ಯಾವ ವಿದ್ಯಾರ್ಹತೆ ಇರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. Civilian motor driver ordinary grade ಇದೆ, ಸುಮಾರು ನೂರ ಹದಿನೇಳು ಹುದ್ದೆಗಳಿವೆ. ನೆಕ್ಸ್ಟ್ ಸ್ಟೋರ್ ಕೀಪರ್ ಸುಮಾರು ನೂರ ಎಪ್ಪತ್ತ ಆರು ಹುದ್ದೆಗಳಿವೆ. ನೆಕ್ಸ್ಟ್ ಟ್ರೇಡ್ಸ್ಮ್ಯಾನ್ ಸುಮಾರು ನೂರ ಇನ್ನೂರ ಏಳು ಹುದ್ದೆಗಳಿವೆ. ಪೆಸ್ಟ್ ಕಂಟ್ರೋಲ್ ವರ್ಕರ್ ಐವತ್ತ್ಮೂರು ಹುದ್ದೆಗಳಿವೆ. ಭಂಡಾರಿ ಅನ್ನೋ ಹುದ್ದೆ ಒಂದಿದೆ. ಲೇಡಿ ಹೆಲ್ತ್ ವಿಸಿಟರ್ ಒಂದು ಹುದ್ದೆ. ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಮಿನಿಸ್ಟ್ರಿಯಲ್ ಸುಮಾರು ನಲವತ್ತು ಮೂ ಮೂ ತೊಂಬತ್ನಾಲ್ಕು ಹುದ್ದೆಗಳಿವೆ. Multitasking staff non industrial ward ಸಹಾಯಕ ಅನ್ನೋದು ಸುಮಾರು ಎಂಬತ್ತೊಂದು ಹುದ್ದೆಗಳಿವೆ. ನಂತರ multitasking staff non industrial dresser, ಇದು ಸುಮಾರು ಎರಡೇ ಹುದ್ದೆ ಇರೋದಿಲ್ಲಿ. ಒಂದು ವೆಸ್ಟರ್ನ್ ನಾವಲ್ ಕಮಾಂಡು, ಒಂದು ಸೌತರ್ನ್ ಕಮಾಂಡ್ ಇದೆ. Multitasking staff in non industrial dhobi, ಇದು ಬಟ್ಟೆ ಇಸ್ತ್ರಿ ಮಾಡ್ತಾರಲ್ಲ ಆ ಹುದ್ದೆಯಾಗಿದ್ದು. ಮಲ್ಟಿಟಾಸ್ಕಿಂಗ್ ಸ್ಟಾಫು ಸುಮಾರು ಹೀಗೆ ನೋಡಿ, ಇಲ್ಲಿ ಮಲ್ಟಿಟಾಸ್ಕಿಂಗು, ಡ್ರಾಫ್ಟ್ ಮ್ಯಾನು, ಹೀಗೆ ಎಲ್ಲ ಹುದ್ದೆಗಳಿವೆ. ಇಲ್ಲಿ ನೋಡ್ತಾ ಬರೋಣ. ಸ್ಟಾಫ್ ನರ್ಸ್ ಹುದ್ದೆಗಳು ಅದರದ್ದು ಕ್ಯಾಟಗರಿ ಯಾವ ಯಾವುದನ್ನು ಫಿಸಿಕಲ್ ರಿಕ್ವೈರ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಟಾಫ್ ನರ್ಸ್ ಇದೆ, ಚಾರ್ಜ್ಮನ್ ಇದೆ, ಆಮೇಲೆ ಸುಮಾರು ಚಾರ್ಜ್ಮನ್ ಹುದ್ದೆಗಳು ತುಂಬ ಇದ್ದಾವೆ. Assistant artist, pharmacist, cameraman, store superintendent, fireman, fire engine driver, store keeper and civilian motor driver ordinary grade, tradesman mate, pest control worker, ವಾ ಭಂಡಾರಿ, ಲೇಡಿ ಹೆಲ್ತ್ ವಿಸಿಟರ್, ಹೀಗೆ ಎಲ್ಲ ಹುದ್ದೆಗಳ ಫಿಸಿಕಲ್ ಫಿಟ್ನೆಸ್ದು ಕೊಟ್ಟಿದ್ದಾರೆ. ನಾವೀಗ ವಯಸ್ಸಿನ ಮಾಹಿತಿನ ನೋಡೋದಾದರೆ ಸ್ಟಾಫ್ ನರ್ಸಿಗೆ ಏಜ್ ಲಿಮಿಟು ಫಾರ್ಟಿ ಫೈವ್ ಇದೆ. ಚಾರ್ಜ್ಮನ್ಗಳಿಗೆ ಹದಿನೆಂಟರಿಂದ ಮೂವತ್ತು ಇದೆ. ಅದರಲ್ಲಿ ನಾವೆಲ್ ನಾವಲ್ ಏವಿಯೇಷನಲ್ಲಿ ಹದಿನೆಂಟರಿಂದ ಮೂವತ್ತಿದೆ. ಇನ್ನು ಚಾರ್ಜ್ಮನ್ ಅಮ್ಯುನೇಷನ್ ವರ್ಕ್ಶಾಪಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷಕ್ಕೆ ಮಾತ್ರ ಇದೆ. ನೆಕ್ಸ್ಟು ಚಾರ್ಜ್ಮನ್ ಮೆಕ್ಯಾನಿಕ್ಕು ಮತ್ತು ಅಮ್ಯುನೇಷನ್ ಎಕ್ಸ್ಪ್ಲೋಸಿವಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಇರೋಂಗಿಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಚಾರ್ಜ್ಮ್ಯಾನ್ಗಳಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಇದೆ. ನೆಕ್ಸ್ಟು ಆರ್ಟಿಸ್ಟ್, ಅಸಿಸ್ಟೆಂಟ್ ಆರ್ಟಿಸ್ಟು ಇಪ್ಪತ್ತರಿಂದ ಮೂವತ್ತೈದು ವರ್ಷ ಇದೆ. ಫಾರ್ಮಸಿಸ್ಟ್ಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ, ಕ್ಯಾಮ್ರಾಮನ್ಗೆ ಇಪ್ಪತ್ತರಿಂದ ಮೂವತ್ತೈದು ವರ್ಷ, ಇನ್ನು ಹದಿನೆಂಟರಿಂದ ಇಪ್ಪತ್ತೇಳು, ಹೀಗೆ ವಿವಿಧ ರೀತಿಯ ಹುದ್ದೆಗಳಿಗೆ ತಕ್ಕಂತೆ ವಯೋಮಾನದ ಮಾಹಿತಿನ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ತಾ ಬಂದರೆ ಸ್ಟಾಫ್ ನರ್ಸಿಗೆ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರಬೇಕು, ಸರ್ಟಿಫಿಕೇಟ್ ಇರಬೇಕು ಹಾಸ್ಪಿಟಲ್ ಮತ್ತು ನರ್ಸ್ದು ಸಂಬಂಧಪಟ್ಟಂತೆ, ಅದು ರಿಜಿಸ್ಟರ್ ಆಗಿರಬೇಕು ಮೆಡಿಕಲ್ ಅಸೋಸಿಯೇಷನಿಂದವ, ಮಿಡ್ ವೈಫರಿ ಇದರಿಂದವ, ಮತ್ತು ನಾ ಅವರಿಗೆ ನಾಲೆಜ್ ಇರಬೇಕು, ಒಂದು ಲೋಕಲ್ ಲ್ಯಾಂಗ್ವೇಜ್ ಇರಬೇಕು, ಇಲ್ಲ ಹಿಂದಿ ಇರಬೇಕು. ನೆಕ್ಸ್ಟ್ ಎರಡನೇದು ಚಾರ್ಜ್ಮನ್ ಏವಿಯೇಷನ್ ಇದೆಯಲ್ಲ, ಅದಕ್ಕೆ ಬಂದರೆ candidate should have held the rank of petty officer or equivalent and have seen seven year service or experience as such in the appropriate technical branch of the Army, Navy, Air Force ಅಂತ ಕೊಟ್ಟಿದ್ದಾರೆ. ಅಥವಾ diploma in aeronautic aeronautical and electrical, mechanical, telecommunication, automobile engineering ಮಾಡಿರಬೇಕು. ಸೊ ಇದು ಇನ್ನು ಇದು ಇನ್ನು ಕೆಲವು ಅರ್ಹತೆಯನ್ನು ಕೊಟ್ಟಿದ್ದಾರೆ. ಸೊ ಇದು ಚಾರ್ಜ್ಮ್ಯಾನ್ ನೇವಲ್ ಏವಿಯೇಷನ್ಗೆ. ನೆಕ್ಸ್ಟು ಚಾರ್ಜ್ಮ್ಯಾನ್ ಅಮ್ಯುನೇಷನ್ ವರ್ಕ್ಶಾಪು, ಹೀಗೆ ಎಲ್ಲ ರೀತಿಯ ಚಾರ್ಜ್ಮ್ಯಾನ್ಗಳಿಗೆ ತಕ್ಕಂತೆ science, physics, B S C, P C M, diploma ಆಮೇಲೆ ಸಂಬಂಧಪಟ್ಟಂತೆ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ನೆಕ್ಸ್ಟು ಫೈರ್ಮ್ಯಾನ್ಗೆ ಬಂದರೆ ಇಲ್ಲಿ ಟ್ವೆಲ್ತ್ ಪಾಸ್ ಆಗಿರಬೇಕು, ಎಲಿಮೆಂಟರಿ ಆ ಥರ ಅಥವಾ elementary or basic or auxiliary fire fighting course ಮುಗಿದಿರಬೇಕು. ಡಿಸೈರಬಲ್ನ ಇಲ್ಲಿ ಕೊಟ್ಟಿದ್ದಾರೆ. ಫಿಸಿಕಲ್ ಸ್ಟ್ಯಾಂಡರ್ಡ್ ಎಷ್ಟಿರಬೇಕು, ಎಂಡ್ಯೂರೆನ್ಸ್ ಟೆಸ್ಟಿಗೆ ಏನೆಲ್ಲ ಮಾಡಬೇಕು ಮತ್ತು ಯಾವುದೆಲ್ಲ ಇದ್ದರೆ ಡಿಸ್ಕ್ವಾಲಿಫೈ ಆಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೋಟಿಫಿಕೇಷನಲ್ಲಿ ನೀವು ನೋಡ್ಕೋಬಹುದು.
ಸ್ಟೋರ್ ಕೀಪರ್ ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಟ್ರೇಡ್ಸ್ ಮ್ಯಾನ್ ಮೇಟ್ ಇದೆಯಲ್ಲ, ಅದು ಟೆಂತ್ ಸ್ಟ್ಯಾಂಡರ್ಡ್ ಇದೆ. Tenth standard from recognised board ಇರಬೇಕು ಮತ್ತು I T I certificate ಕೂಡ ಇರಬೇಕು ಇರಬೇಕು ಅಂತ ಅಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ಪೆಸ್ಟ್ ಕಂಟ್ರೋಲರ್ ಅವೆಲ್ಲ ಜಸ್ಟ್ ಬರೀ ನಾಲೆಜ್, ಹಿಂದಿ ಲ್ಯಾಂಗ್ವೇಜ್ ಇರಬೇಕು ಮತ್ತು ಎಸ್ ಎಲ್ ಸಿ ಪಾಸ್ ಆಗಿರ್ಬೋದು. ಭಂಡಾರಿ ಅದು ಕೂಡ ಟೆಂತ್ ಪಾಸ್ ಆಗಿದ್ದರೆ ಸಾಕು. ನಾಲೆಜ್ ಆಫ್ ಸ್ವಿಮ್ಮಿಂಗ್ ಇರಬೇಕು, ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು ಕುಕ್ಕಲ್ಲಿ, ಅಡುಗೆ ಮಾಡೋರಲ್ಲಿ. ನೆಕ್ಸ್ಟು ಇನ್ನು ಉಳಿದಂತೆ multi tasking staff, non industrial ward ಇದಲ್ವ, ಅಲ್ಲೆಲ್ಲ ಕೂಡ ಜಸ್ಟ್ ಬರೀ ಎಸ್ ಎಲ್ ಸಿ ಮಾತ್ರ ಕೇಳಿದ್ದಾರೆ. ಪ್ರಿಫಿಷಿಯನ್ಸಿ ಇನ್ ರಿಲೆವೆಂಟ್ ಟ್ರೇಡ್ ಅಂತ ಕೇಳಿದ್ದಾರೆ. ಇಲ್ಲಿ ಸರ್ಟಿಫಿಕೇಟ್ ಏನು ಕೇಳಿಲ್ಲ, ಜಸ್ಟ್ ರಿಲೆವೆಂಟ್ ಟ್ರೇಡಲ್ಲಿ ಪ್ರಿಫಿಷಿಯನ್ಸಿ ಇರಬೇಕಂತ ಕೇಳಿದ್ದಾರೆ. ಪ್ರೊಫಿಷಿಯನ್ಸಿ ಒಂದಿದ್ರೆ ಸಾಕು. ನೆಕ್ಸ್ಟು ಇಲ್ಲಿ ನೋಡ್ಕೊಳ್ಳಿ, ಡ್ರಾಫ್ಟ್ ಮ್ಯಾನಲ್ಲಿ ಕೂಡ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ನೆಕ್ಸ್ಟು ಜಾಬ್ ಪ್ರೊಫೈಲ್ನ ಕೂಡ ಕೊಟ್ಟಿದ್ದಾರೆ. ಆಯಾ ಹುದ್ದೆಗಳಿಗೆ ಯಾವ ಯಾವ ಕೆಲಸಗಳನ್ನ ಮಾಡಬೇಕು ಅಂತ ಅನ್ನೋದು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನೋಟಿಫಿಕೇಷನಲ್ಲಿ ಇದರ ಮಾಹಿತಿ ಪೂರ್ತಿ ಸಿಗುತ್ತೆ. ನೆಕ್ಸ್ಟು ಏಜ್ ಮಾಹಿತಿ ನಿಮ್ಗೆ ಹೇಳಿದ್ದೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಉಳಿದಂತೆ ಮೂರು ವರ್ಷ ಅಂತ ಹೇಳಿದೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷ, ಒ ಬಿ ಸಿ ಅವರಿಗೆ ಮೂರು ವರ್ಷ, ಪಿ ಡಬ್ಲ್ಯೂ ಡಿ ಅವರಿಗೆ ಹತ್ತು ವರ್ಷ ಇರ್ತೈತೆ. ಅದರಲ್ಲಿ ಕೂಡ ಒ ಬಿ ಸಿ ಅವರಿಗೆ ಇಷ್ಟು ಹದಿಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಹದಿನೈದು ವರ್ಷ ಹೀಗಿದೆ. ಎಕ್ಸ್ ಸರ್ವಿಸ್ ಮನೆಗೆ ಮಿಲಿಟರಿ ಸರ್ವಿಸ್ ಆದಮೇಲೆ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರ್ತೈತೆ ಅವರಿಗೆ. ಎಕ್ಸಾಮಿನೇಷನ್ ಕ್ರೈಟೀರಿಯಾ ಬಂದರೆ ಇಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಎಕ್ಸಾಮಿನೇಷನಲ್ಲಿ. ಫಸ್ಟ್ ಅಪ್ಲಿಕೇಶನ್ ಹಾಕಿದ ಮೇಲೆ ಅದಾದಮೇಲೆ ಅವ್ರನ್ನ ಎಕ್ಸಾಮಿನೇಷನ್ ಫೀಸ್ ಇಂಪಾರ್ಟೆಂಟ್. ಇಲ್ಲಿ ಇನ್ನೂರ ತೊಂಬತ್ತೈದು ರೂಪಾಯಿ ಎಕ್ಸಾಮ್ ಫೀಸ್ ಇದೆ. ಅದನ್ನು ಆನ್ಲೈನಲ್ಲೇ ಪೇ ಮಾಡಬೇಕಾಗಿರುತ್ತೆ. ಡೆಬಿಟ್ ಕಾರ್ಡ್ ಆಗಿರ್ಬೋದು ಅಥವಾ ಯಾವುದಾದ್ರೂ Visa, RuPay credit card, debit card, ಈ ಥರ ಯು ಪಿ ಐ ಕೂಡ ನಾವು ಮಾಡ್ಬೋದು ಇಲ್ಲಿ. Admit card will be issued for the examination only those candidate who have successfully paid the examination fees. ಇದು ಎಕ್ಸಾಮಿನೇಷನ್ ಫೀಸ್ ಪೇ ಮಾಡಿದರೆ ಮಾತ್ರ ಇವ್ರು ಏನು ಮಾಡ್ತಾರೆ ಅಂತಂದರೆ ಕಾಲ್ ಲೆಟರ್ನ ಇಶ್ಯೂ ಮಾಡ್ತಾರೆ. ಅಪ್ಲಿಕೇಶನ್ನ ನೀವು ಒಂದು ಒಂದಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಹಾಕಬೇಕಾದ್ರೆ ಬೇರೆ ಬೇರೆಯಾಗಿ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿರ್ತದೆ. ನೆಕ್ಸ್ಟ್ ಇಲ್ಲಿ ಸ್ಕ್ರೀನಿಂಗ್ the application test, ಇಲ್ಲಿ ಎಕ್ಸಾಮಿನೇಷನ್ ಇರುತ್ತಲ್ಲ, ಒಂದೊಂದು ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. General knowledge twenty five marks ಇರುತ್ತೆ, ಜನರಲ್ ಅವೇರ್ನೆಸ್ ಟ್ವೆಂಟಿ ಫೈವ್ marks ಇರುತ್ತೆ, quantitative aptitude twenty five marks ಇರುತ್ತೆ, English language twenty five marks ಇರುತ್ತೆ. ಒಟ್ಟು ನೂರು ಅಂಕಗಳಿಗೆ ತೊಂಬತ್ತು ನಿಮಿಷಗಳ ಕಾಲ ಪರೀಕ್ಷೆಯನ್ನು ಮಾಡ್ತಾರೆ ಇಲ್ಲಿ. ನೆಕ್ಸ್ಟು ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಅನ್ರಿಸ್ you ಆರ್ನ ಅನ್ರಿಸರ್ವ್ ಅವರಿಗೆ ತರ್ಟಿ ಫೈವ್ ಪರ್ಸೆಂಟ್ ತೆಗಿಬೇಕು, O B C E W S ಅವರು ತರ್ಟಿ ಪರ್ಸೆಂಟ್ ತೆಗಿಬೇಕು, all other category S C S T ಅವರಿಗೆ ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಮಿನಿಮಮ್ ಕ್ವಾಲಿಫಿಕೇಷನ್ ಬರಲೇಬೇಕು. ಇಲ್ಲ ಅಂತಂದರೆ ಅವ್ರನ್ನ ಎಲಿಜಿಬಲ್ ಲಿಸ್ಟ್ ತಗೊಳ್ಳೋದಿಲ್ಲ. ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಜನರಲ್ ಇಂಟೆಲಿಜೆನ್ಸ್ಗೆ ಏನೆಲ್ಲ ಓದಬೇಕು, ಜನರಲ್ ಅವೇರ್ನೆಸ್ಗೆ ಏನು ಓದಬೇಕು, ಆ್ಯಪ್ಟಿಟ್ಯೂಡಿಗೆ ಏನು ಓದಬೇಕು, ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಎಷ್ಟು ಓದಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನೋಡಿ, ಒಂದು ವೇಳೆ ಇಬ್ಬರದ್ದು ಸೇಮ್ ಮಾರ್ಕ್ಸ್ ಬಂದಾಗ ಏನು ಮಾಡ್ತಾರೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೋಟಿಫಿಕೇಷನ್ ಅದನ್ನ ನೋಡ್ಕೊಳ್ಳಿ ನೀವು ಅದನ್ನ. ಡೇಟ್ ಆಫ್ ಎಕ್ಸಾಮಿನೇಷನ್ ಅವರು ನಿಮಗೆ ಲೆಟರ್ನ ಕಳಿಸ್ತಾರೆ ಅಥವಾ ಮೇಲ್ ಮಾಡ್ತಾರೆ. ಅಲ್ಲಿ ಕೊಟ್ಟಿದ್ದಾರೆ, exact date, time, venue online test will be communicated to the candidate on the registered mobile number. ಅದು ಮೊಬೈಲ್ ನಂಬರಿಗೆ ಕಳಿಸ್ತಾರೆ, ಇಲ್ಲಾಂದರೆ ಇಮೇಲ್ I ಡಿಯಲ್ಲಿ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಬೇರೆ ಬೇರೆ ರೀತಿಯಲ್ಲಿ ಯಾವ ಯಾವುದನ್ನು ಯಾವ ಯಾವ ರೀತಿ ಕಳಿಸ್ತಾರೆ ಅಂತ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಅದಾದಮೇಲೆ ಡಾಕ್ಯುಮೆಂಟ್ ವೆರಿಫಿ ಪ್ರಾವಿಷನಲ್ ಲಿಸ್ಟ್ ಅಪಾಯಿಂಟ್ಮೆಂಟಿಗೆ ಲೆಟರ್ನಿಗೆ ಪ್ರಾವಿಷನಲ್ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾರೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ. ನೆಕ್ಸ್ಟು ಅದೇ ಡೇಟ್ ಆಫ್ ಜಾಯ್ನಿಂಗು ಮತ್ತು date of end, sorry, date of regi online ರಿಜಿಸ್ಟ್ರೇಷನ್ಗೆ start ಆಗೋದು ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮತ್ತೆ ಕೇವಲ ಹದಿನೈದು ದಿವಸ ಮಾತ್ರ ಇರ್ತೈತೆ. ಆದಷ್ಟು ಬೇಗ ನೀವು ಇಲ್ಲಿ ಇರ್ತಕ್ಕಂಥ ಒಂದು ಯಾವುದು W W dot join Indian Navy dot G O V dot ಇನ್ಗೆ ಹೋಗಿ, ಅಲ್ಲಿಗೆ ಹೋಗಿಬಿಟ್ಟು ಜಾಯಿನ್ ನೇವಿ ಅಂತಿದೆ, ಅದು ಕ್ಲಿಕ್ ಮಾಡಿ. ನಂತರ ವೇ ಟು ಜಾಯಿನ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಲ್ಲಿ ಸಿವಿಲಿಯನ್ ಅನ್ನೋದಕ್ಕೆ ಕ್ಲಿಕ್ ಮಾಡಿದರೆ ಅಲ್ಲಿ I N C E T ಒಂದು ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಕಾಣಿಸುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಏನಾಗುತ್ತೆ, ಓಪನ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಈ ಒಂದು ಭಾರತೀಯ ನೌಕಾಪಡೆಯಲ್ಲಿ ನಾಗರಿಕ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದು.